ನಮಸ್ತೆ, ನಮಸ್ಕಾರಮ್ಮ. ಏನಮ್ಮ, ಹೇಗಿದ್ದೀರಿ?
ಪರವಾಗಿಲ್ಲ ಸರ್.
ಓ, ಫಸ್ಟು ಇವತ್ತು ವಿಮೆನ್ಸ್ ಡೇ.
ಸ್ವಲ್ಪ. ಹಾಂ sir.
ನಿಮ್ಮೆಲ್ಲರಿಗೂ happy women's day.
Thank you, thank you sir, thank you sir.
ತಮಗೂನು ತಮಗುನು ತಮ್ಮ ಮನೆಯಲ್ಲಿರೋ ಎಲ್ಲ ಲೇಡೀಸ್ಗೂ. ವುಮೆನ್ಸ್ ಡೇ ಅಂದ್ರೆ ತಾವು ತಮ್ಮನ್ನ ಇನ್ನೂ ಒಂದಷ್ಟು ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು. ಒಂದು ಏಜ್ ಬಂದ್ಮೇಲೆ ನಾವು ಮೆನೋಪಾಸ್ ಪೀರಿಯಡ್ಸ್ ನಿಂತೋದ ನಂತರ ಎಲ್ಲರೂ ಎಷ್ಟೋ ಇಂಟ್ರೆಸ್ಟ್ ಬಿಟ್ಬಿಡ್ತಾರೆ. ಹಾಗಲ್ಲ, ನೀವು ಪ್ರತಿದಿನ ಒಂದಷ್ಟು ಹಾಲು ಕುಡಿಬೇಕು, ನೀವು ಒಂದಷ್ಟು ವಾಕ್ ಮಾಡಬೇಕು. ಕೆಲಸ ಅಂತೂ ಮಾಡ್ತಾನೆ ಇರ್ತೀರಿ. ಕೆಲಸ ಅಂದ್ರೆ W O R K work. ನಾನು ಹೇಳೋದು W A L K walk. Walk ಮಾಡಿದ್ರೆ ನಿಮ್ಮ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ, ಹೆಲ್ತ್ ಇಂಪ್ರೂವ್ ಆಗುತ್ತೆ. ತಮ್ಮನ್ನ ತಾವು ನೋಡ್ಕೊಳ್ಳೋದಕ್ಕೆ ಈ ವುಮೆನ್ಸ್ ಡೇ ತಾವು ಎಕ್ಸ್ಟ್ರಾ ಟೈಮ್ ತಮಗೂ ತಮಗಾಗೇ ತೆಗೆದು ಇಡಬೇಕು. ಅರ್ಥ ಆಯ್ತಾನೆ? ಒಳ್ಳೆ ವಿಟಮಿನ್ಸ್ ನಾನು ಇವಾಗ ಕೊಡ್ತೀನಿ, ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗೋದಕ್ಕೆ. ಆಗಾಗ ಇಲ್ಲಿ ಬಂದು ಚೆಕಪ್ ಮಾಡ್ತಾ ಇರ್ಬೇಕು. ಚಿಕ್ಕ ಪ್ರಾಬ್ಲಮ್ ಇದ್ರೂ ಬಂದು ನನ್ ನೋಡಿ. ಇವು ಮಾಡಿದ್ರೆ ನಿಮ್ಗೆ ಶಕ್ತಿ ಹೆಚ್ಚಾಗುತ್ತೆ, ಆರೋಗ್ಯ ಇನ್ನೂ ಹೆಚ್ಚಾಗುತ್ತೆ, ನಿಮ್ಮ ಕೆಲಸಗಳು, ನಿಮ್ಮ ಫ್ಯಾಮಿಲಿ ನೀವು ಇನ್ನೊಂದಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಶಕ್ತಿ ಬರುತ್ತೆ. ಇದೇ ಒಂದು ವಿಮೆನ್ಸ್ ಡೇ ತಾವು ನಿರ್ಧಾರಣೆ ಮಾಡಿಕೊಂಡು ಎನಿ ಟೈಮ್ ತಾವು ಬಂದು ನನ್ನ ಕನ್ಸಲ್ಟ್ ಮಾಡಿ. ರೈಟ್ ಅಮ್ಮ? ನಮಸ್ತೆ. ವಿಟಮಿನ್ಸು, ಕ್ಯಾಲ್ಸಿಯಮು ಇವಾಗ ಎಲ್ಲೇ ಕೊಡ್ತೀನಿ ಅಮ್ಮ. ಇದು ಕ್ಯಾಲ್ಸಿಯಮು ದಿನ ಒಂದು ಟಿಫಿನ್ ಆದ ನಂತರ ನಿಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಇದು ರಕ್ತವನ್ನು ಇಂಪ್ರೂವ್ ಮಾಡುತ್ತೆ. ಇದು ಟಾನಿಕ್. ಇದು ರಾತ್ರಿ ಒಂದು ಚಮಚ, ಸರಿನಾ? ಇದು ತಮ್ಗೆ ರಾತ್ರಿ ಒಂದ್ ಚಮಚ. ಇವೆರಡು ಒಂದ್ ತಿಂಗಳು ತಗೊಂಡ್ಬಿಟ್ರೆ ತುಂಬಾ ಇಂಪ್ರೂವ್ ಆಗುತ್ತೆ. Right? All the best. Happy Women's Day.
Thank you sir.